ರೈತರ ಈ ವಾಹನಗಳನ್ನ ಈ ದೇಶದ ಪ್ರಮುಖ ಸುದ್ದಿ ಸಂಸ್ಥೆಗಳು ಮೇಕ್ ಶಿಫ್ಟ್ ಟ್ಯಾಂಕರ್ಗಳು ಅಂತ ಪದೇ ಪದೇ ಹೇಳ್ತಾ ಇವೆ. ಯಾವುದಾದ್ರೂ ಆಂಗಲ್ನಲ್ಲಿ ಈ ವಾಹನಗಳು ಯುದ್ಧಕ್ಕೆ ಹೊರಟ ಟ್ಯಾಂಕರ್ಗಳ ಹಾಗೆ ನಿಮಗ್ ಕಾಣಿಸ್ತಾ ಇವೆಯಾ? ಆದ್ರೆ ರೈತರನ್ನೇ ಉಗ್ರರಂತೆ ನೋಡುವ ಈ ದೇಶದ ಬಹುತೇಕ ಪ್ರಮುಖ ಮಾಧ್ಯಮ ಸಂಸ್ಥೆಗಳಿಗೆ ಈಗ ಈ ವಾಹನಗಳು ಯುದ್ಧ ಟ್ಯಾಂಕರ್ಗಳಾಗಿ ಕಾಣಿಸ್ತಾ ಇವೆ. ಇದಕ್ಕೇನ್ ಹೇಳೋದು? ರೈತರ ಆಂದೋಲನದ ಹಾದಿಯಲ್ಲಿ ಸರ್ಕಾರ ತಡೆಯಾಗಿ ನಿಂತಿದೆ. ಅವರ ದಮನಕ್ಕೆ ಅಂತಾನೆ ಪಣ ತೊಟ್ಟಾಗಿದೆ. ದಿಲ್ಲಿಗೆ ತಲುಪುವ ದಾರಿಯಲ್ಲಿ ನಿನ್ನೆ ಮತ್ತೊಬ್ಬ ರೈತ ಸಾವನ್ನಪ್ಪಿದ್ದಾರೆ. ಆದ್ರೆ ರೈತರು ಯಾವ ಕಾರಣಕ್ಕೂ ಹಿಂಜರಿಯುವಂಥ ಲಕ್ಷಣಗಳು ಕಾಣಿಸ್ತಿಲ್ಲ. ಅವರು ದಿಲ್ಲಿಗೆ ತಲುಪೋ ದೃಢ ಸಂಕಲ್ಪವನ್ನ ಮಾಡಿದ್ದಾರೆ. ಇದು ನಿಜವಾಗಿಯೂ ದಿಲ್ಲಿ ಗದ್ದುಗೆಯನ್ನ ಗಡಗಡ ಅಲ್ಲಾಡಿಸಿದೆ. ಚುನಾವಣೆ ಹೊಸ್ತಿಲಲ್ಲಿರುವಾಗ ಈ ಚಳುವಳಿ ಸರ್ಕಾರದ ನಿದ್ದೆಗೆಡಿಸಿದೆ. ಹಾಗಾಗಿನೇ ಈಗ ಎಲ್ಲ ಮಡಿಲ ಮಾಧ್ಯಮಗಳು ಸೇರಿದಂತೆ ಬಿಜೆಪಿಯ I T cell ಕಾರ್ಯಾಚರಣೆಗಿಳಿದು ಬಿಟ್ಟಿವೆ. ರೈತರನ್ನ ಭಯೋತ್ಪಾದಕರ ಹಾಗೆ ಚಿತ್ರಿಸೋದಿಕ್ಕೆ ಅವು ಹೇಸ್ತಾ ಇಲ್ಲ. ಭೂಮಿ ಅಗೆಯುವಂತಹ ಎಕ್ಸ್ಕವೇಟರ್ಗಳನ್ನ ತೋರಿಸಿ ಟ್ಯಾಂಕರ್ಗಳು ಅಂತ ಪ್ರಮುಖ ಚಾನೆಲ್ಗಳು, ಪತ್ರಿಕೆಗಳು, ವೆಬ್ಸೈಟ್ಗಳು ಬಣ್ಣಿಸ್ತಾ ಇವೆ. ಹೇಗೆ ರೈತರನ್ನ ಬಗ್ಗು ಬಡಿಯುವಂತಹ ಯತ್ನಗಳಾಗ್ತಾ ಇವೆ, ಹೇಗೆ ರೈತರು ಅದಕ್ಕೆ ಸೆಡ್ಡು ಹೊಡೆದು ಮುಂದುವರಿತಾ ಇದ್ದಾರೆ. ಶಂಭು ಮತ್ತು ಖಿನೌರಿ ಗಡಿಗಳಲ್ಲಿ ರೈತರು ಮತ್ತು ಭದ್ರತಾ ಪಡೆಗಳ ನಡುವೆ ನಿನ್ನೆ ದಿನವಿಡೀ ಸಂಘರ್ಷ ನಡೆದಿದೆ. ಇದರಲ್ಲಿ ಬಟಿಂಡಾದ ಯುವ ರೈತ ಖಿನೌರಿ ಗಡಿಯಲ್ಲಿ ಸಾವನ್ನಪ್ಪಿದ್ದಾನೆ. ಶಂಭು ಮತ್ತು ಖಿನೌರಿ ಗಡಿಯಲ್ಲಿ ಪ್ರತಿಭಟನಾ ನಿರತ ರೈತರ ಮೇಲೆ ಹರಿಯಾಣ ಪೊಲೀಸರು ರಬ್ಬರ್ ಬುಲೆಟ್ ಮತ್ತು ಅಶ್ರುವಾಯು ಶೆಲ್ಗಳನ್ನು ಹಾರಿಸಿದ ನಂತರ ಇಪ್ಪತ್ತೊಂದು ವರ್ಷದ ರೈತ ಸಾವನ್ನಪ್ಪಿದ್ದು, ಇಪ್ಪತ್ತೈದು ಮಂದಿ ಗಾಯಗೊಂಡಿದ್ದಾರೆ. ಮೃತ ಯುವ ರೈತನನ್ನ ಬಟಿಂಡಾ ಜಿಲ್ಲೆಯ ಬಲೋಕೆ ಗ್ರಾಮದ ಶುಭಕರಣ್ ಸಿಂಗ್ ಅಂತ ಗುರುತಿಸಲಾಗಿದ್ದು, ತೀವ್ರ ಗಾಯಗೊಂಡ ಆತ ಪಟಿಯಾಲಾದ ರಾಜಿಂದ್ರ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ. ಆರಂಭದಲ್ಲಿ ಗೊಂದಲಗಳೇ ಇದ್ವು. ಎರಡೂ ಗಡಿಗಳಲ್ಲಿ ಗೊಂದಲದ ವಾತಾವರಣ ಇತ್ತು. ಹರಿಯಾಣ ಪೊಲೀಸರು ಸಾವು ಸಂಭವಿಸಿಲ್ಲ ಅಂತ ಹೇಳಿದ್ರು, ಅದನ್ನ ಕೇವಲ ವದಂತಿ ಅಂತ ಹೇಳಿದ್ರು. ಆದ್ರೆ ಅನಂತರದ ವರದಿಗಳು ರೈತನ ಸಾವಿನ ಸುದ್ದಿಯನ್ನ ಖಚಿತಪಡಿಸಿದ್ವು. ಪ್ರತಿಭಟನಾ ನಿರತ ಯುವಕರು ಮತ್ತು ರೈತರನ್ನ ಮೋದಿ ಸರ್ಕಾರ ದೇಶದ ಶತ್ರುಗಳಂತೆ ಪರಿಗಣಿಸ್ತಾ ಇದೆ ಅಂತ ಎಐಕೆಎಂಎಸ್ ಖಂಡಿಸಿದೆ. ದೇಶದ ಆರ್ಥಿಕತೆಯಲ್ಲಿನ ತಮ್ಮ ಪಾಲನ್ನ ಮಾತ್ರ ಕೇಳುವ ಜನರ ಮೇಲೆ ಸರ್ಕಾರ ಸಶಸ್ತ್ರ ದಾಳಿಯನ್ನ ನಡೆಸಿದೆ. ಕಾರ್ಪೊರೇಟ್, ಎಂಎನ್ಸಿಗಳು ಮತ್ತು ವಿದೇಶಿ ಶಕ್ತಿಗಳ ಹಿತಾಸಕ್ತಿಗಳನ್ನ ಪೂರೈಸುತ್ತಾ ರೈತರನ್ನ ಶೋಷಣೆ ಮಾಡಲಾಗ್ತಾ ಇದೆ. ಮತ್ತೊಮ್ಮೆ ರೈತರು ಮತ್ತು ಯುವಕರನ್ನ ಕೊಂದಿದ್ದಾರೆ ಅಂತ ರೈತ ನಾಯಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ.